ಚಲೋ, ರೈಟ್, my best wishes ಅಂತ ಹೇಳ್ತಾ, the well deserving winner of Bigg Boss season 12 is, ready, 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 Bigg Boss season 12 winner is Gilli!
Okay, finally ಯಾರು ವಿನ್ನರ್, ಯಾರು ವಿನ್ನರ್ ಅಂತ ನನಗೂ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಅಂಡ್ ಗಿಲ್ಲಿ ಈ ಸೀಸನ್ ವಿನ್ ಆಗಿದ್ದಾರೆ. ಒಂದು ರೀತಿಯಲ್ಲಿ ಡಿಸರ್ವಿಂಗ್ ಟಾಪ್ 2 ಅಂತ ಹೇಳ್ಬೋದು. ಗಿಲ್ಲಿ, ಕಂಗ್ರಾಚುಲೇಷನ್ಸ್. ಒಂದು ನೆಕ್ಸ್ಟ್ ಲೆವೆಲ್ ವೈಬ್ ಅಂತ ಹೇಳ್ಬೋದು, ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತ ಹೇಳ್ಬೋದು. ಗಿಲ್ಲಿ ಅವರಿಗೆ ಮನಸ್ಪೂರ್ವಕವಾಗಿ ಕಂಗ್ರಾಚುಲೇಷನ್ಸ್. ಇಡೀ ಸೀಸನ್ ಎಲ್ಲರನ್ನ ಎಂಟರ್ಟೈನ್ ಮಾಡಿದೀರಾ, ನಿಮ್ಗೆ ಒಳ್ಳೇದಾಗ್ಲಿ. ಅಂಡ್ ರಕ್ಷಿತಾ, ನೀವು ಏನ್ ಕಡಿಮೆ ಇಲ್ಲ, ತುಂಬಾ ಸಖತ್ತಾಗಿ ಆಡಿದೀರಾ. ಸೊ ವಿನ್ನರ್ ಗಿಂತ ನೆಕ್ಸ್ಟ್ ಪ್ಲೇಸ್ ಅಲ್ಲಿ ಇದೀರಾ, ಬಟ್ ಲೈಫ್ ಅಲ್ಲಿ ಇನ್ನಷ್ಟು ಅವಕಾಶಗಳು ಸಿಗ್ಲಿ. ಕಂಗ್ರಾಚುಲೇಷನ್ಸ್ ರಕ್ಷಿತಾ, ನಿಮ್ಗೂ ಕೂಡ. ಅಂಡ್ ಓವರ್ ಆಲ್ ಆಗಿ ಒಂದು ಸಖತ್ತಾಗಿರುವಂತಹ ಸೀಸನ್ ಆಗಿತ್ತು Bigg Boss season 12. And Sudeep sir, you are always fantastic, ಸಖತ್ತಾಗಿ ನಡ್ಸ್ಕೊಟ್ರಿ. Thank you so much and Jai Bigg Boss.